ಇದು 33 ಅಡಿ ನಕ್ಷೆ ರೋಡು. ಈ ನಕ್ಷೆ ರೋಡ್ಗೆ ಹೊಂದಾಣಿಕೆ ಆದಂಗೆ 1 ಎಕರೆ 15ಗುಂಟೆ ತೆಂಗಿನ ತೋಟ, ಸುತ್ತ ಫೆನ್ಸಿ ಆಗಿದೆ ಮತ್ತು ಒಂದು ರನ್ನಿಂಗ್ ಬೋರ್ ಇದೆ. 1 ಎಕರೆ 15ಗುಂಟೆ ತೆಂಗಿನ ತೋಟ, ಎಲ್ಲ 7 ವರ್ಷ ಸೊಸ್ಗಳು ಎಲ್ಲ ಒಂಬಳೆ ಬಿಡ್ತಾಯಿದೆ. ಜಾಗ ತುಂಬ ಚೆನ್ನಾಗಿದೆ. ಪ್ಯೂರ್ ರೆಡ್ ಸಾಯಿಲ್ ಭೂಮಿ. ನಾಲ್ಕು ಮೂಲೆ ಚೌಕಟ್ಟಾಗೈತೆ, ಬಾಕ್ಸ್ ಸ್ಟೆಪ್ ಐತೆ. ರಸ್ತೆಗೆ ನಿಮಗೆ 125 ಅಡಿ ಬರ್ತದೆ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟರ್ ಇರುವಂಥ ಪ್ರಾಪರ್ಟಿ ಇದು. ಸುತ್ತ ಫೆನ್ಸ್ ಆಗಿದೆ, ಓನ್ TC ಇದೆ. ಸುತ್ತ ಮಹಾಗನಿ ಸಸಿ ಹಾಕಿದ್ದಾರೆ. ಎಲ್ಲ 7 ವರ್ಷ ಸೊಸ್ಗಳು, ನಾಟಿ ಸಸಿ, ಪ್ಯೂರ್ ನಾಟಿ ಸಸಿಗಳು. ಎಲ್ಲ ಒಂಬಳೆ ಸ್ಟಾರ್ಟ್ ಆಗ್ತಾಯಿದೆ. ಜಾಗ ತುಂಬ ಚೆನ್ನಾಗಿದೆ. ಗ್ರಾಮಕ್ಕೆ ಅಟ್ಯಾಚ್ ಆದಂಥ ಜಾಗ. ನಿಮಗೆ ಗ್ರಾಮಕ್ಕೆ ಅಟ್ಯಾಚ್ ಆಗಿರೋದ್ರಿಂದ ಈ ಜಾಗಕ್ಕೆ ನಿಮಗೆ 24 ಗಂಟೆ ಟೈಮ್ ಕರೆಂಟ್ ಸೌಲಭ್ಯ ಪಡಿಬೋದು. ಈ ಪ್ರಾಪರ್ಟಿಗೆ ಬೆಂಗಳೂರಿಂದ 85 ಕಿಲೋಮೀಟ್ರ್ ಆಗುತ್ತೆ, ಹಲಗೂರಿಂದ 6 ಕಿಲೋಮೀಟ್ರು, ಕನಕಪುರದಿಂದ 40 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಈ ಪ್ರಾಪರ್ಟಿ ಬಂದು ಮಳವಳ್ಳಿ ತಾಲೂಕು ಸೇರಿದಂಥ ಪ್ರಾಪರ್ಟಿ ಆಗಿದೆ. ಜಾಗ ತುಂಬ ಚೆನ್ನಾಗಿದೆ. ಅಕ್ಕಪಕ್ಕ ಬೆಂಗಳೂರವರೆಲ್ಲ ಫಾರ್ಮ್ ಹೌಸು, ಪಾಲಿ ಹೌಸು ಎಲ್ಲ ಮಾಡಿದ್ದಾರೆ ನೋಡಿ. ಇದಕ್ಕೆ ಪಾಲಿ ಹೌಸ್ ಐತೆ. ಪ್ಯೂರ್ ರೆಡ್ ಸಾಯಿಲ್ ಭೂಮಿ ಮಾತ್ರ, ಪ್ಯೂರ್ ರೆಡ್ ಸಾಯಿಲ್. ಮೂರು ಲೈನ್ ತೆಂಗಿದೆ. ಟೋಟಲ್ಲು 1 ಎಕರೆ 15ಗುಂಟೆ ಜಾಗ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK ಪ್ರಾಪರ್ಟಿಯನ್ನು ಸಂಪರ್ಕಿಸಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you. ಬೋರಲ್ಲಿ ಒಳ್ಳೆ ನೀರಿದೆ.